ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಘಟನೆಯನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ಅರವಿಂದ್ ಕೇಜ್ರಿವಾಲ್ ವರ್ಸಸ್ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಯಾವ ಚೀಫ್ ಸೆಕ್ರೆಟರಿ ಹಾಗೂ ಇತರೆ ಅಧಿಕಾರಿಗಳ ವರ್ಗಾವಣೆಗೆ ಉಳಿದ ತೀರ್ಮಾನಗಳನ್ನು ಮಾಡ್ತಾ ಇದೆಯೋ ಅದಕ್ಕೆ ವಿರುದ್ಧವಾಗಿ ಕೋರ್ಟ್ಗೆ ಮೊರೆ ಹೋಗಿರ್ತಾರೆ ಅರವಿಂದ್ ಕೇಜ್ರಿವಾಲ್. ಇದು ನಮ್ಮ ಹಕ್ಕು, ನಮ್ಮ ಅಧಿಕಾರ, ಇದನ್ನು ಲೆಫ್ಟಿನೆಂಟ್ ಗವರ್ನರು ಕೇಂದ್ರ ಸರ್ಕಾರ ಮಾಡ್ತಾ ಇದ್ದಾರೆ, ಇದು ನ್ಯಾಯಬದ್ಧವಲ್ಲ, ಇದು ಸಂವಿಧಾನಾತ್ಮಕವಲ್ಲ ಅಂತ ಒಂದು ಕೇಸನ್ನು ಗುಜರಾಯಿಸಿರ್ತಾರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಅವರ ಇಡೀ ಜೀವನದಲ್ಲಿ ನಿರಂತರವಾಗಿ ಸಂಘರ್ಷ ಮಾಡಿದಂಥ ದಾಖಲೆಗಳೇ ಸಿಗ್ತವೆ ವಿನಃ ಆತ ಸೌಹಾರ್ದಯುತವಾಗಿ ಯಾವುದೇ ಒಂದು ಪ್ರಕರಣವನ್ನು ಬಗೆಹರಿಸಿಕೊಂಡದ್ದು ನಿಮ್ಗೆ ಯಾವ ವಿಷಯದಲ್ಲೂ ಸಿಗೋದಿಲ್ಲ. ಹೀಗೆ ಪ್ರಕರಣ ನಡೀತಾ ಇರ್ತದೆ. Honourable chief justice DY Chandrachud ಇರ್ತಾರೆ, ಅವರೊಂದು ತೀರ್ಪನ್ನು ಕೊಟ್ಬಿಡ್ತಾರೆ. ಯಾವುದು ಚುನಾಯಿತ ಸರ್ಕಾರ ಇದೆಯೋ ಅವರಿಗೆ ಪರಮಾಧಿಕಾರ ಅಂತ ಹೇಳ್ಬಿಡ್ತಾರೆ, ಅರವಿಂದ್ ಕೇಜ್ರಿವಾಲ್ಗೆ ಪರಮಾಧಿಕಾರ ಅಂತ ಹೇಳ್ಬಿಡ್ತಾರೆ. ಯಾವಾಗ ಈ ರೀತಿಯ ತೀರ್ಪು ಬರುತ್ತೋ ಅರವಿಂದ್ ಕೇಜ್ರಿವಾಲ್ ಮಾಡಿದ ಮೊಟ್ಟ ಮೊದಲ ಕೆಲಸ ಏನು ಹೇಳ್ರಿ ನೋಡೋಣ. ಈತ ಯಾರು ಈತನನ್ನ ಭ್ರಷ್ಟಾಚಾರ ಹಗರಣದಲ್ಲಿ ಈತನ ಮೇಲೆ ಆರೋಪ ಮಾಡಿ ಈತನ ತನಿಖೆಯನ್ನು ಮಾಡ್ತಾ ಇದ್ದಾರೋ ಅಂತ ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್ ಅವ್ರನ್ನ ಇದ್ದಕ್ಕಿದ್ದ ಹಾಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇನ್ನೂ ಸುಪ್ರೀಂ ಕೋರ್ಟಿನ ತೀರ್ಪಿನ ಆದೇಶ ಪ್ರತಿ ದಿಲ್ಲಿಯ ಕಚೇರಿಯನ್ನು ತಲುಪಿರೋದಿಲ್ಲ, ಅದಕ್ಕಿಂತ ಮುಂಚೆ ವರ್ಗಾವಣೆ ಶುರು. ಅಷ್ಟೇ ಅಲ್ಲ, ಫೈಲ್ಗಳ ವಿಲೇವಾರಿ ಶುರು ಆಗಿಬಿಟ್ರೆ. ಮುಂದೆ ಕೇಂದ್ರ ಸರ್ಕಾರ ಅದರ ಮೇಲೆ ವಿಧೇಯಕವನ್ನು ಮಂಡಿಸತ್ತೆ, ಆತನ ಅಧಿಕಾರವನ್ನು ಕಿತ್ಕೊಳ್ಳಲಾಗತ್ತೆ. ಇಲ್ಲದೆ ಹೋದರೆ ಈತ ಅರಾಜಕತೆಯನ್ನು ಮಾಡಿಬಿಡ್ತಾನೆ ಅಂತ ಅಮಿತ್ ಶಾ, ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಏಕೆಂದರೆ ಈತ ಒಬ್ಬ ರಾಜಕಾರಣಿ ಅಲ್ಲ. ರಾಜಕಾರಣಿಯಾಗಿದ್ದರೆ ಈತ ಶೀಲಾ ದೀಕ್ಷಿತ್ ಥರ ಸಂಘರ್ಷವಿಲ್ಲದೆ ಅಧಿಕಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ರು ದಿಲ್ಲಿನಲ್ಲಿ. ಈತ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಅನಾರ್ಚಿಸ್ಟ್. ಈತ ಅನಾರ್ಚಿಸ್ಟ್ ಕೈಯಲ್ಲಿ ಪರಮಾಧಿಕಾರವನ್ನು ಕೊಟ್ಬಿಟ್ರೆ ದೇಶವನ್ನು ಈತ ಸಂಪೂರ್ಣವಾಗಿ ನಿಲ್ಲದ ಹಾಗೆ ಉಪದ್ವ್ಯಾಪ ಮಾಡಿ, ಎಷ್ಟು ಉಪದ್ವ್ಯಾಪ ಮಾಡಲಿಕ್ಕೆ ಸಾಧ್ಯ ಮಾಡಿ ಇಡೀ ದೇಶವನ್ನು ದೊಡ್ಡ ಸಮಸ್ಯೆಗೆ ಸಿಲುಕಿಸ್ಬಿಡ್ತಾನೆ ಅನ್ನುವಂಥ ಭಯ ಕಾಡ್ತಾ ಇರುತ್ತೆ. ಯಾಕೆ ಈ ಘಟನೆಯನ್ನು ಹೇಳಿದೆ ಅಂದರೆ, ಮೊನ್ನೆ ಅರವಿಂದ್ ಕೇಜ್ರಿವಾಲ್ ಚುನಾವಣೆಗೆ ಕೆಲವೇ ಕೆಲವು ದಿನಗಳ ಮುಂಚೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ನರೇಂದ್ರ ಮೋದಿಜಿ ಆಪ್ ಔರ್ ಏಕ್ ಜನಮ್ ಲಿಯಾ ತೋ ಭಿ ಮುಜೆ ಹರಾ ನಹಿ ಸಕ್ತೆ ಅಂತಾರೆ. ಯಾವ ರಾಜಕಾರಣಿ ಮಾತು ಹೇಳೋದಿಲ್ಲ. ಎಂಥ ಜನಬೆಂಬಲ ಇದ್ದರೂ, ಎಂಥ ಜನನಾಯಕನಾಗಿದ್ದರೂ ಕೂಡ, ಅಜಾತ ಶತ್ರು ಆಗಿದ್ದರೂ ಕೂಡ, ತಾನು ಸೋಲೋದೇ ಇಲ್ಲವನ್ನುವಂಥ ಅಗಾಧವಾದಂಥ ಆತ್ಮವಿಶ್ವಾಸ ಇದ್ದರೂ ಕೂಡ ವಿನೀತವಾಗಿ ನಡ್ಕೋತಾರೆ. ಅದೇ ರೀತಿಯಾದಂಥ ಭಾವವನ್ನು ತೋರಿಸ್ಕೊಡ್ತಾ ಇರ್ತಾರೆ. ತಮಗೆ ಬೇಕಾದ ಹಾಗೆ ರಾಜಕಾರಣವನ್ನು ಮಾಡ್ತಾ ಇರ್ತಾರೆ. ರಾಜಕಾರಣವನ್ನು ಮಾಡೋದು ವೃತ್ತಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಅನಾರ್ಚಿ ಸೃಷ್ಟಿ ಮಾಡಲಿಕ್ಕೆ, ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಈ ವ್ಯವಸ್ಥೆ ಹುಟ್ಟು ಹಾಕಿದಂಥ ಒಬ್ಬ ಪ್ರಭೃತಿ ಇತ್ತ. ಮೊನ್ನೆ 2024ರ ಚುನಾವಣಾ ಫಲಿತಾಂಶ ಬಂತಲ್ಲ, ಆ ಫಲಿತಾಂಶಕ್ಕಿಂತ ದೊಡ್ಡ ಫಲಿತಾಂಶ ಯಾವುದಾದ್ರೂ ಇದ್ದರೆ ಅದು ದಿಲ್ಲಿಯಲ್ಲಿ ಮೊನ್ನೆ ಬಂದಂಥ ಫಲಿತಾಂಶ. ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಪುನಃ ಪ್ರಧಾನಮಂತ್ರಿ ಆಗಿದ್ದಕ್ಕಿಂತ ಅರವಿಂದ್ ಕೇಜ್ರಿವಾಲ್ ಅವರ ಸೋಲಿದೆಯಲ್ಲ, ಅದು ಈ ದೇಶದಲ್ಲಿ ಆದಂಥ ಅತಿ ದೊಡ್ಡ ಗೆಲುವು, ಈ ದೇಶದ ರಾಷ್ಟ್ರಭಕ್ತರಿಗೆ ಸಿಕ್ಕಂಥ ಅತಿ ದೊಡ್ಡ ಗೆಲುವು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ ನಡೆದಿರುವಂಥ ಘಟನಾವಳಿಗಳನ್ನು ನೋಡಿ. 2013ಕ್ಕೆ ಹೋಗಿ ಸೋನಿಯಾ ಗಾಂಧಿ ಯಾಕೆ 28 ಸೀಟುಗಳು ಬಂದಂಥ ಈ ಅರವಿಂದ್ ಕೇಜ್ರಿವಾಲ್ಗೆ ಸಪೋರ್ಟ್ ಮಾಡಿದರು? ಯಾವ ಸೋನಿಯಾ ಗಾಂಧಿ ಅವರಿಗೆ ಕುತ್ತಾಗಿ ಪರಿಣಮಿಸಿದಂಥ ಅರವಿಂದ್ ಕೇಜ್ರಿವಾಲ್ಗೆ ಮೊದಲ ಬಾರಿಗೆ ಸಪೋರ್ಟ್ ಮಾಡಿ ಸರ್ಕಾರ ಮಾಡಲಿಕ್ಕೆ, 4 ತಿಂಗಳು ಸರ್ಕಾರ ಮಾಡಲಿಕ್ಕೆ ಆಸ್ಪದ ಕೊಟ್ಟರು ಸೋನಿಯಾ ಗಾಂಧಿ. ಕಾರಣ ಏನು? ಭಾರತೀಯ ಜನತಾ ಪಾರ್ಟಿಯನ್ನು ದೂರ ಇರಿಸಬೇಕು, ಭಾರತೀಯ ಜನತಾ ಪಾರ್ಟಿಗೆ ವಿರುದ್ಧವಾಗಿ ಮತ್ತೊಂದು ಶಕ್ತಿಯನ್ನು ರೂಪಿಸಬೇಕು, ಅದು ವಿರೋಧಿ ಪಡೆಗಳ ಓಟುಗಳನ್ನು ಡಿವೈಡ್ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿಗೆ ಬರಬಹುದಾದಂಥ ಓಟುಗಳನ್ನು ಡಿವೈಡ್ ಮಾಡಿ, ಅಂದರೆ ಆಡಳಿತ ವಿರೋಧಿ ಅಲೆ ಇದ್ದ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧವಾಗಿ ಜನ ಮತ ಹಾಕುವಾಗ ಆ ಮತಗಳು ಸ್ಪ್ಲಿಟ್ ಆಗಿಬಿಡ್ಬೇಕು. ಒಂದರ್ಧ ಆಮ್ ಆದ್ಮಿ ಪಕ್ಷಕ್ಕೆ ಹೋಗ್ಬೇಕು, ಅರ್ಧ ಭಾರತೀಯ ಜನತಾ ಪಾರ್ಟಿಗೆ ಹೋಗ್ಬೇಕು. ಆವಾಗ ಮತ್ತೆ ಗೆಲ್ಲೋದು ಕಾಂಗ್ರೆಸ್ಸೇ. ಇದು ಕಾಂಗ್ರೆಸ್ಸಿನ ಲೆಕ್ಕಾಚಾರ ಆಗಿತ್ತು. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ಗೆ ಮಣೆ ಹಾಕ್ತಾರೆ, ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಯಾವ ಶೀಲಾದೀಕ್ಷಿತರನ್ನು 24 ಗಂಟೆ ಒಳಗೆ ಬಂಧಿಸ್ತೀನಿ ಅಂತ ಹೇಳ್ತಾರೋ, ಯಾವ ಇಷ್ಟೂ ಕಾಂಗ್ರೆಸ್ನವರೆಲ್ಲ ಜೈಲಿಗೆ ಹೋಗ್ತಾರೆ ಇವರು ಅಂತ ಹೇಳ್ತಾರೋ, ಅವ್ರ ಜೊತೆನೇ ಸರ್ಕಾರವನ್ನು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಸೋನಿಯಾ ಮುಂದೆ 2020 ಮುಂದೆ ಬಂದಂಥ ಚುನಾವಣೆ ನೋಡಿ, 2015, 2020. 2015ರಲ್ಲಿ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾರೆ ಕಾಂಗ್ರೆಸ್ನ. ಯಾಕೆ ಆ ಮಾತನ್ನು ಹೇಳಿದರು ಅರವಿಂದ್ ಕೇಜ್ರಿವಾಲು? ನನ್ನನ್ನು ನೀವು ಸೋಲಿಸೋಕ್ಕೆ ಸಾಧ್ಯ ಇಲ್ಲ ಅಂತ ಯಾಕೆ ಹೇಳಿದ್ರು? ಯಾವ ಧೈರ್ಯದ ಮೇಲೆ ಹೇಳಿದರು? ಅವ್ರಿಗಿರುವಂಥ ವೋಟ್ ಬ್ಯಾಂಕನ್ನು ನೋಡಿ ನೀವು, 100% ಮುಸಲ್ಮಾನರ ಓಟುಗಳು, 100%. ಈ ಬಾರಿಯ ಚುನಾವಣೆಯಲ್ಲಿ ನೋಡಿ, ಕಾಂಗ್ರೆಸ್ ಯಾವ ಮುಸಲ್ಮಾನರು ಓಟ್ ಹಾಕಿಲ್ಲ. 100% ಕ್ರಿಶ್ಚಿಯನ್ ಮತಗಳು. ಕ್ರೈಸ್ತರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ, ಚರ್ಚ್ ಮೇಲೆ ದಾಳಿ ಆಗ್ತಾ ಇದೆ ಅಂತ 2015ರ ಕಥೆ ನೋಡ್ಬೇಕು ನೀವು, ಇವತ್ತು ನೋಡಬೇಡಿ. ಇದರ ಜೊತೆ ಅವ್ರಿಗೆ ಸಿಕ್ಕಂಥ ಬಹಳ ಮುಖ್ಯವಾದಂಥ ಅತಿ ದೊಡ್ಡದಾದಂಥ ಚಂಕ್ ಯಾವುದು ಅಂದರೆ ದಿಲ್ಲಿಯಲ್ಲಿದ್ದಂಥ ಮಧ್ಯಮ ವರ್ಗೀಯ ಜನರ ದೌರ್ಬಲ್ಯ.
ಮಹಿಳೆಯರನ್ನು ಇನ್ನಿಲ್ಲದ ಹಾಗೆ ಈತ ಪ್ರಲೋಭನೆಗೊಳಿಸ್ಬಿಟ್ಟ ಸೋದರಿಯರನ್ನು. ನಿಮಗೆ ಉಚಿತ ಬಸ್ಸು, ನಿಮಗೆ ಎಲ್ಲಿ ಬೇಕಾದ್ರೂ ಓಡಾಡಿ. ಈ ದೇಶದಲ್ಲಿ ಆ ರೀತಿಯ ಕಲ್ಪನೆಯೇ ಇರಲಿಲ್ಲ ಜನರಿಗೆ. ಉಚಿತ ಎನ್ನುವಂಥ ಕಲ್ಪನೆಯನ್ನು ಈ ದೇಶದಲ್ಲಿ ಬಿತ್ತಿದಂಥ ವ್ಯಕ್ತಿ ಯಾರಾದರೂ ದೊಡ್ಡ ಮಟ್ಟದಲ್ಲಿದ್ದರೆ ಅದು ಅರವಿಂದ್ ಕೇಜ್ರಿವಾಲ್. ತಮಿಳುನಾಡಿನಲ್ಲಿ ಮಿಕ್ಸಿ ಗ್ರೈಂಡರ್ ಕೊಡ್ತಿದ್ರು, ಅದು ಬೇರೆ ವಿಚಾರ, ನಾವು ಅದನ್ನು ಯಾವತ್ತೂ ಗಂಭೀರವಾಗಿ ಪರಿಗಣಿಸಿದ್ದಲ್ಲ. ಆದರೆ ರಾಷ್ಟ್ರ ರಾಜಧಾನಿಯಲ್ಲಿ ಆ ಮಟ್ಟಿಗೆ ಸಂಪೂರ್ಣವಾಗಿ ಮಧ್ಯಮ ವರ್ಗೀಯರನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅರವಿಂದ್ ಕೇಜ್ರಿವಾಲ್. ನಗರ ಪಾಲಿಕೆ ಆತನದಾಗಿರಲಿಲ್ಲ, MCD. ಆ MCDಯನ್ನು ಮೂರು ಭಾಗವನ್ನಾಗಿ ಮಾಡಲಾಯಿತು, ಅದನ್ನು ಕೂಡ ವ್ಯಾಪಿಸಿಬಿಟ್ಟ. ಅಲ್ಲಿವರೆಗೂ ಕೆಲಸ ಮಾಡದೇ ಇದ್ದಾಗ ಎಲ್ಲದಕ್ಕೂ ಕಾರ್ಪೊರೇಷನ್ ಕಡೆ ಕೈ ಮಾಡ್ತಾ ಇದ್ದಂಥ ಅರವಿಂದ್ ಕೇಜ್ರಿವಾಲ್ ಯಾವಾಗ MCD ಆತನ ಸ್ವತ್ತಾಯಿತೋ ಅದಾದಮೇಲೆ ಆತನಿಗೆ ಹೇಳಲಿಕ್ಕೆ ಕಾರಣಗಳೇ ಸಿಗಲಿಲ್ಲ. ಯಾಕೆ ರಸ್ತೆ ಆಗಿಲ್ಲ? BJPನ ಕೇಳಿ. ಯಾಕೆ ನೀರು ಬರ್ತಾ ಇಲ್ಲ? BJPನ ಕೇಳಿ. ಯಾಕೆ ಕರೆಂಟ್ ಇಲ್ಲ? BJPನ ಕೇಳಿ. ಎಲ್ಲದಕ್ಕೂ BJP ಹೆಸರು ಹೇಳೋದು. ಯಾವಾಗ ನಗರ ಪಾಲಿಕೆನೂ ಆತನದಾಯಿತು ಆವಾಗ ಆತನಿಗೆ ಶಾಪ ಶುರುವಾಯಿತು. ಇದ್ರ ಜೊತೆಗೆ ಆತನಿಗೆ ವ್ಯಾಪಿಸಿಕೊಳ್ಳುವಂಥ ಭ್ರಮೆ ಶುರುವಾಯಿತು. ಬೇರೆ ಬೇರೆ ಕಡೆ ವ್ಯಾಪಿಸ್ಕೋಬೇಕು, ಗುಜರಾತು, ಗೋವಾ, ಬೇರೆ ಬೇರೆ ರಾಜ್ಯಗಳಿಗೆ ನಾನು ಹೋಗಬೇಕು ಅನ್ನುವಂಥದ್ದು. ಈತನ ವೋಟ್ ಬ್ಯಾಂಕ್ ನೋಡಿ, ಅರ್ಧ ಹೇಳಿದೆ, ಅದನ್ನು ಪೂರ್ತಿ ಮಾಡಬೇಕು. ಈ ಬಾಂಗ್ಲಾದೇಶಿಗಳು ಅವರನ್ನು ಈ ದೇಶದಲ್ಲಿ ರೆಗ್ಯುಲರೈಸ್ ಮಾಡೋದು, ಅವರಿಗೆ ಮತಪತ್ರ ಸಿಗುವ ಹಾಗೆ ನೋಡ್ಕೊಳ್ಳೋದು, ರೋಹಿಂಗ್ಯಾಗಳು ನೋಡೋದು, ಜುಗ್ಗಿ ಝೋಪಡಿ ಅಂತೇನು, ಜುಗ್ಗಿ ಝೋಪಡಿ ಅಂದ್ರೆ ಅವರೇನು ಈ ನಮ್ಮ ಉಳಿದ ಸ್ಲಮ್ ಥರ ಅಲ್ಲ, ಅವ್ರಿಗೆ ಬಿಲ್ಡಿಂಗ್ಗಳನ್ನೇ ಕಟ್ಕೊಟ್ಟಿದ್ದಾರೆ ದಿಲ್ಲಿಯಲ್ಲಿ, 4 4 8 8 ಫ್ಲೋರ್ನಷ್ಟು. ನಮ್ಮಲ್ಲಿ ಜುಗ್ಗಿ ಝೋಪಡಿ ಅಂದ್ಕೊಳ್ಳಿ, ಝೋಪಡಿ ಕನ್ಸೆಪ್ಟ್ ಅಂತ ತರ್ತೀವಿ, ಹಾಗಲ್ಲ, ಧಾರಾವಿ ಸ್ಲಮ್ ಅಲ್ಲ ಅದು. ದಿಲ್ಲಿಯಲ್ಲಿ ಇರೋ ಜುಗ್ಗಿ ಝೋಪಡಿ ಅಂತಂದರೆ ಬಾಕ್ಸ್ ಥರ ಇರುವಂಥ ಮನೆಗಳು. ಅವರು ಇಷ್ಟನ್ನು ತನ್ನ ಕಬ್ಜಾಗೆ ತೆಗೆದುಕೊಂಡ. ಮುಸಲ್ಮಾನರು ಬಂದರು, ಕ್ರಿಶ್ಚಿಯನ್ರು ಬಂದರು, ಮಧ್ಯಮ ವರ್ಗೀಯ ಮಹಿಳೆಯರು, ಮಧ್ಯಮ ವರ್ಗೀಯರು ಬಂದರು, ಜುಗ್ಗಿ ಝೋಪಡಿಯವ್ರು ಬಂದರು. ಇನ್ಯಾರು ಬರ್ಬೇಕು ಸರ್, ಎಲ್ಲರೂ ಹಾಗೆ ಹೋಯ್ತಲ್ಲ ಸರ್. ಇಷ್ಟೂ ಮತಗಳು ನಂದು ಅಂತ ಆದಮೇಲೆ ನರೇಂದ್ರ ಮೋದಿ ಯಾವ ಓಟಿನ ಮೇಲೆ ನಿರ್ಭರ ಆಗ್ತಾರೆ? ಹಿಂದೂ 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 ಎಲ್ಲ ಇಲ್ಲಿ ಹೊರ್ಟೋಯ್ತಲ್ಲ, ಇಲ್ಲಿ ಯಾರು ಉಳಿಲಿಲ್ವಲ್ಲ. ಹಾಗಾಗಿ ಅಷ್ಟೊಂದು ಕಾನ್ಫಿಡೆನ್ಸಿಂದ ಆತ ಹೇಳಿದ್ದು, ನರೇಂದ್ರ ಮೋದಿ ಇನ್ನೊಂದು ಜನ್ಮ ಎತ್ತಿ ಬಂದರೂ ನಾನು ಸೋಲ್ಸೋಕ್ಕೆ ಸಾಧ್ಯ ಇಲ್ಲ, 2025ಲ್ಲ 2050ರಲ್ಲೂ ನಾನು ಸೋಲ್ಸೋಕ್ಕೆ ಸಾಧ್ಯ ಇಲ್ಲ. ಇದ್ರ ಮಧ್ಯೆ ಇನ್ನೊಂದು ಕೆಲಸ ಮಾಡ್ತಾನೆ, ಏನಂತ? ಖಲಿಸ್ತಾನಿ ಶಕ್ತಿಗಳ ಜೊತೆ ಕೈ ಜೋಡಿಸ್ತಾನೆ, ಜೊತೆಗೆ ರೈತರ ಹೋರಾಟದಲ್ಲಿ ಕೈ ಜೋಡಿಸ್ತಾನೆ, ಜೊತೆಗೆ ಕುಸ್ತಿ ಪೈಲ್ವಾನರ, ಹರಿಯಾಣದ ಕುಸ್ತಿ ಪೈಲ್ವಾನರ ಜೊತೆ ಕೈ ಜೋಡಿಸ್ತಾನೆ. ಯಾರ್ಯಾರು ಅರಾಜಕತೆಯನ್ನು ಸೃಷ್ಟಿಸಬಲ್ಲರೋ, ಯಾರು ನರೇಂದ್ರ ಮೋದಿ ಸರ್ಕಾರಕ್ಕೆ ಪೀಡನಾಮಯವಾಗಿದ್ದಾರೋ ಅವರೆಲ್ಲರೂ ನನ್ನವರು ಅಂತ ಅವ್ರಿಗೆ ಫೀಡ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಮೇಲ್ಗಡೆಯಿಂದ ಜಾರ್ಜ್ ಸೊರೋಸಿಂದ ಹಿಡಿದು ಪತ್ವಂತ್ ಸಿಂಗ್ ಪನ್ನೂನಿಂದ ದುಡ್ಡು ಬರ್ಲಿಕ್ಕೆ ಶುರು ಆಗ್ತದೆ. ಎಲ್ಲ ಮೀಡಿಯಾಗಳಿಗೆ ದುಡ್ಡನ್ನು ಹಂಚ್ತಾನೆ. ಅಲ್ಲಿರುವಂಥ ಎಲ್ಲ ರಾಷ್ಟ್ರೀಯ ವಾಹಿನಿಗಳು ಯಾವ ಖಾಸಗಿ ಚಾನಲ್ಗಳಿದ್ದಾವೆ ಎಲ್ರಿಗೂ ಕೇಳಿದಷ್ಟು ದುಡ್ಡು.
ಅಲ್ಲಿಯ ನವಭಾರತ್ ಟೈಮ್ಸ್ನ ಒಂದೇ ಒಂದು ಶೀಶ್ ಮಹಲ್ ವಿಡಿಯೋ ವರದಿಯನ್ನು ಬಿಟ್ಟರೆ ಬೇರೆ ಯಾರೂ ಆತನ ವಿರುದ್ಧವಾಗಿ ಇಲ್ಲಿವರೆಗೂ ವರದಿಗಳನ್ನು ಮಾಡೇ ಇಲ್ಲ. ಒಬ್ಬರೇ ಒಬ್ಬರು ಆತನಿಗೆ ಪ್ರಶ್ನೆಯನ್ನು ಕೇಳಿಲ್ಲ. ಏಕೆಂದರೆ ಈತ ಪ್ರತಿ ದಿವಸ ಬೆಳಿಗ್ಗೆ 10 ಗಂಟೆಗೆ ಎಲ್ಲ ಹಿಂದಿ ಇಂಗ್ಲೀಷ್ ಚಾನಲ್ಗಳಿಗೆ ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಅಂತೇಳಿ ಪಂಜಾಬ್ನ ಅಭಿವೃದ್ಧಿ, ದಿಲ್ಲಿಯ ಅಭಿವೃದ್ಧಿ, ಅರವಿಂದ್ ಕೇಜ್ರಿವಾಲ್ ಅವರ ಕೆಲಸಗಳು, ಮನೀಶ್ ಸಿಸೋಡಿಯಾ ಮಾಡಿದಂಥ ಶಿಕ್ಷಣ ಕ್ರಾಂತಿ, ಈ ರೀತಿಯಾದಂಥ ರೆಡಿ ವಿಡಿಯೋಗಳನ್ನು ಕೊಡೋದು, ಅದಕ್ಕೆ ದುಡ್ಡನ್ನು ಫೀಡ್ ಮಾಡೋದು. ನಿರಂತರವಾಗಿ ಎಷ್ಟು ದುಡ್ಡನ್ನು ಫೀಡ್ ಮಾಡ್ದ ಅಂದರೆ, ಒಂದ್ಸಲ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀನು ಪ್ರಚಾರಕ್ಕೆ ಇಟ್ಟಿರುವಂಥ ಬಜೆಟ್ಟಿನ ದುಡ್ಡಿದೆಯಲ್ಲ, ಆ ದುಡ್ಡನ್ನು ಕಿತ್ತು ನಾವು ಹೈವೇ ಡೆವಲಪ್ಮೆಂಟಿಗೆ ದುಡ್ಡು ಕೊಡಬೇಕಾಗತ್ತೆ ಅಂತ ಫೈಲ್ ತರಿಸಿ ಹೇಳುತ್ತೆ ಸುಪ್ರೀಂ ಕೋರ್ಟ್. ಅಷ್ಟು ದುಡ್ಡನ್ನು ನೀನು ಬಳಸ್ತಾ ಇದೀಯಾ ಅಂತ. ಮಾಧ್ಯಮದವರ ಬಾಯಿ ಮುಚ್ಚಿಸಿ ಈ ದೇಶದ ಎಲ್ಲ ಮತದಾರನ ತನ್ನ ಆಮಿಷಗಳಿಂದ ತನ್ನ ಕಬ್ಜಾಗೆ ತೆಗೆದುಕೊಂಡು ಒಂದೇ ಒಂದು ತಪ್ಪನ್ನು ಕೊನೆಗೆ ಮಾಡ್ತಾರೆ. ಒಂದೇ ತಪ್ಪು ಯಾವುದದು? ಯಾವ ಇಂಡಿಯಾ ಅಲಯನ್ಸ್ ಇರುತ್ತೋ ಅದರ ವಿಶ್ವಾಸವನ್ನು ತೆಗೆದುಕೊಂಡು ಕಾಂಗ್ರೆಸ್ಸಿನ ವಿಶ್ವಾಸ ತೆಗೆದುಕೊಳ್ಳಲಾರದೆ ಕೇವಲ ಅಖಿಲೇಶ್ ಯಾದವ್, ಮಮತಾ ಬೇಗಂ ಅಂಥವರ ವಿಶ್ವಾಸವನ್ನು ತೆಗೆದುಕೊಂಡು ಯಾರು ಒಂದೇ ಒಂದು ಮತವನ್ನು ತರಲಾರರೋ ಅವರನ್ನು ಸೇರಿಸ್ಕೊಂಡು ಕಾಂಗ್ರೆಸ್ಸನ್ನು ಪಕ್ಕಕ್ಕೆ ಬಿಟ್ಟು, ಹೇಗೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಜೊತೆ ಅಲಯನ್ಸ್ ಮಾಡ್ಕೊಂಡ್ರಲ್ಲ, ಅದೇ ರೀತಿ ಅಲಯನ್ಸ್ ಏನಾದರೂ ದಿಲ್ಲಿಯ ಚುನಾವಣೆಯಲ್ಲಿ ಈತ ಮಾಡ್ಕೊಂಡ್ಬಿಟ್ಟಿದ್ರೆ ಭಾರತೀಯ ಜನತಾ ಪಾರ್ಟಿಗೆ ಭಾಳ ದೊಡ್ಡದಾದಂಥ ಪ್ರಯಾಸಕರ ಗೆಲುವು ಸಿಗೋದು. ಗೆಲುವು ಸಿಗೋದು, ಬಟ್ ಪ್ರಯಾಸಕರ ಗೆಲುವು ಸಿಗೋದು. ಯಾಕೆ ಹೇಳ್ತೀನಿ ಅಂದರೆ, ಪರ್ಸೆಂಟೇಜ್ ಆಫ್ ವೋಟ್ಸ್ ಇಟ್ಕೊಂಡೆ ನಾನು ಕಣ್ಣೆದುರಿಗೆ. ಇವತ್ತು 48 ಸ್ಥಾನ BJPಗೆ ಬಂದಿದೆ, 22 ಸ್ಥಾನ ಆಮ್ ಆದ್ಮಿ ಪಕ್ಷಕ್ಕೆ ಬಂದಿದೆ. ಪರ್ಸೆಂಟೇಜ್ ಆಫ್ ವೋಟ್ಸ್ ನೋಡಿದರೆ ಭಾರತೀಯ ಜನತಾ ಪಾರ್ಟಿಗೆ 45.56 ವೋಟ್ ಬಂದಿದೆ, 45.56, 46% ಅಂದ್ಕೊಳ್ಳಿ. ಇವನಿಗೆ ಎಷ್ಟು ಬಂದಿದೆ ಗೊತ್ತಾ? 44% ಬಂದಿದೆ, 43.57%, 44%, 46, 44, 2% ವ್ಯತ್ಯಾಸ. 2% ಆಚೆ ಈಚೆ ಆಗಿಬಿಟ್ಟಿದ್ರೆ ಇಡೀ ಚುನಾವಣಾ ಫಲಿತಾಂಶವೇ ಬದಲಾಗಿಬಿಡೋದು. ಮತ್ತೆ ಈತನ ಅರಾಜಕತೆ ಎಲ್ಲೆಯನ್ನು ಮೀರೋದು. ಈ ದೇಶವನ್ನು ಎಷ್ಟು ಅರಾಜಕತೆಯನ್ನು ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಮಾಡಲಿಕ್ಕೆ ಮುಂದಿನ 5 ವರ್ಷಗಳ ಸಿದ್ಧನಾಗಿಬಿಟ್ಟಿದ್ದಾಯ್ತ. ಈಗ ಆಗಿರುವ ಲಾಭ ಏನು ಅಂತ ಹೇಳ್ತೀನಿ. ಈಗ ಆಗಿರುವ ಲಾಭ ಏನು? ಮೊದಲನೇದಾಗಿ ಅರಾಜಕತೆಯ ರಾಜಕಾರಣಕ್ಕೆ ತಿಲಾಂಜಲಿ ಇಟ್ಟಂಥ ಕ್ಷಣ. ಪಂಜಾಬ್ನಲ್ಲಿ ಆಗಲೇ ಈತನ ಪ್ಯಾಂಟಿನಲ್ಲಿ ಇರುವೆ ಬಿಟ್ಟಾಗಿದೆ. ಪಂಜಾಬನ್ನು ಈತ ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯವೇ ಇರಲಾರದ ಸ್ಥಿತಿಗೆ ಬಂದಿದ್ದಾನೆ. ರೋಹಿಂಗ್ಯಾಗಳು, ಬಾಂಗ್ಲಾದೇಶಿಗಳನ್ನ ಒಕ್ಕಲೆಬ್ಬಿಸುವ ಕೆಲಸ ನಿರಂತರವಾಗಿ ನಡೆಯುತ್ತೆ. ಏಕೆಂದರೆ ಡಬಲ್ ಎಂಜಿನ್ ಸರ್ಕಾರ. ಜೊತೆಗೆ ಇಡೀ ವ್ಯವಸ್ಥೆ ಏನು ಹಾಳಾಗಿ ಹೋಗಿತ್ತಲ್ಲ ದಿಲ್ಲಿದು, ಅದನ್ನು ಸುರಳೀತವಾಗಿ ನಡೆಸಲಿಕ್ಕೆ ಸಾಧ್ಯ ಆಗತ್ತೆ. ಈ ದೇಶದ ರಾಜಕಾರಣ ಮತ್ತೆ ಮೊದಲಿನ ಹಾಗೆ ಒಂದು ವ್ಯವಸ್ಥಿತವಾದಂಥ ರೀತಿಯಲ್ಲಿ ನಡೆಯಲಿಕ್ಕೆ ಸಾಧ್ಯ ಆಗತ್ತೆ.
ಇಂಥದ್ದೊಂದು ಸಣ್ಣ ಪ್ರಮಾಣದ ಗೆಲುವು, ಗೆಲುವು ದೊಡ್ಡದು, ಪರ್ಸೆಂಟೇಜ್ ಸಣ್ಣದು, ಈ ದೇಶದ ದಿಕ್ಕು ದೆಸೆಯನ್ನು ಬದಲಿಸ್ತಲ್ಲ. ಅದಕ್ಕಿಂತ ಸಂತೋಷದ ವಿಷಯ ಇನ್ನೇನ್ರಿ? 2024ರಲ್ಲಿ ನರೇಂದ್ರ ಮೋದಿ ಗೆದ್ದದಕ್ಕಿಂತ ಹೆಚ್ಚಿನ ಖುಷಿ ಅರವಿಂದ್ ಕೇಜ್ರಿವಾಲ್ ಸೋತಿರೋದು. ಅದಕ್ಕಾಗಿ ಆ ಮಾತನ್ನು ಹೇಳಿದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟನ್ನು ದಯವಿಟ್ಟು ಹಾಕಿ. ನಮಸ್ಕಾರ.